ಏ ಆಡು ನೀ. ಏ ಆಡ್ಲಿ, ಏ ಆಡ್ಲಿ.
ಹಾ, ನೀ ಆಡ.
ಏ ಆಡು. ಏ ಏ ಆಡು, ನಂಗ್ ಬಡಿಲಿಲ್ಲ ಹತ್ತಿರ ನೀ ಹೆಂಗ್ ಹೊಡಿತೇ ನೋಡು. ಒಂದ್ ಏನ್ ಸಿಕ್ಕತ್ ನೋಡ್ ನಿಂಗ.
ಓಕೆ, ನನ್ನ
ಏ ಆಡು ಫಸ್ಟ್.
ಏ ತಡಿತೀರ, ನಾ ಆಡ್ತಾನೆ.
ಏ ನನ್ನ ಆಡ್ಲಿ, ದೌಡ್ ಆಡೆ, ದೌಡ್ ಆಡ್ಲಿ.
ನೀ ನೀ ಆಡು. ಬಡಿಲ್ಲ ಬಡಿಲ್ಲ ಬಡಿಲ್ಲ.
ನೀ ಬಡಿತೆ ಒಂದ್ಗೇನ.
ಏ ಇವ್ರ ಏನ್ ಮಾಡತ್ತಾರಿ? ಇಲ್ಲಿ ಗುಂಡಾಡತ್ತೀರಿ ನೀವು?
ಏ ಸಾಲಿ ಕಲ್ತ್ ನೀ ಏನ್ ದೊಡ್ಡ ಪಿ ಎಂ ಆಗಿ ಇಲ್ಲೇ ಹೋಗ್ಲಿ.
ಎಲ್ಲಾರು ಮಂದಿರಪ್ಪ ಎಲ್ಲಾರು. ಆ ನಾ ಹಾಜರಾಗ್ತೀನಿ ಬಂದ ಹೇಳು ಅಂತ ಸರಿ, ಒಂದೇ ನಿಮಿಷ ಹಾಜರಾಗ್ತೀನಿ. ಕಾಸಿಂ, ಪಿಂಟ್ಯ, ಚೋಟ್ಯ, ಗಂಗಪ್ಪ, Kausu, Basya,
Yes sir. Yes sir. Yes sir.
Yes sir.
Ramya, Shiva.
Yes sir.
Yes sir.
Items ಐತಿ ನಿಮ್ದು?
Sir, ಇವತ್ತೊಂದ್ ದಿವ್ಸ ಲೇಟ್ ಆತವ್ರಿ.
ಎದಕ್ಕೆ ಲೇಟ್ ಆಗ್ತದ?
Sir late
ಇಲ್ಲ ಸರ್, ಅಲ್ಲಿ ಸ್ವಲ್ಪ ಕೆಲಸ ಇತ್ರಿ.
ಡೈಲಿ ದಿನ ಮಾಡ್ತೀನಿ ಸಾಲ್ಯಾಗ ಬನ್ನಿ ಇಲ್ಲಿ.
ಇಲ್ಲ ತೋರ್ ಸರ್, ಇನ್ನೊಮ್ಮೆ ಲೇಟ್ ಆಗ.
ಏನ್ ಮಾಡತ್ತೀರಿ ನೀವು? ಎಲ್ಲ ಬಂದಿರಿ ಟೈಮ್ ಅಷ್ಟು ಸಾಲಿ ಬಂದ್ ನಿಮ್ಗೆ.
sir, ಏನೋ ಮಾಡೋಣ ತೋರಿ.
ಹಾ, ನಿಮ್ಮ ಮನ್ಯಾಗ ಪಾಲಕರ್ ಕರ್ಕೊಂಡು ಹೋಗ್ರಿ. ಅಲ್ಲಿ ಬಿಟ್ಟು ಹೊರತು ಹೊರನ್ರಿ, ಹೊರನಡ್ರಿ, ಹೊರನಡ್ರಿ. ಇಲ್ಲ, ಹೊರಕೊಂಡು ಪಾಲಕರ್ ಕರ್ಕೊಂಡ್ ಮೊದಲು
ಇವತ್ತೊಂದೇ ದಿವ್ಸ.
ನಾಳೆ ಜಲ್ದಿ ನಾಳೆ ಜಲ್ದಿ.
ಹೊರನಡ್ರಿ. ಅದನ್ನ ಬೇಡ ಬೇಡ,
ಬ್ಯಾಡ ಬ್ಯಾಡ ತೋರಿ. ಬರ್ಲೇ ಬಾಯ್ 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 ಬಾಯ್.
ಪಾಲಕರ್ ಕರ್ಕೊಂಡ್ ಬನ್ನಿ ಮನ್ಯಾಗ ಹೋಗಿ ನೀವು. ನಾ ಇವ್ರದ್ದು ಹಾಜರಿ ಹಾಕಿನಿ ಈಗ. ಅವ್ರ ಪಾಲಕ ಕರ್ಸ ನಿಮ್ಮ ಮಗ ಕರ್ಕೋತೀನಿ. ಅಲ್ಲಿ ಏನ್ ಮಾಡಂಗಿಲ್ಲ ತಡ್ರಿ, ಫೋನ್ ಹಚ್ತೀನಿ ನಿಮ್ಮ ಅಪ್ಪಾರ್ಗೆ. ಹಲೋ ಶಂಕರಪ್ಪಣ್ಣಾರ, ನಿಮ್ಮ ಮಗ ಏನ್ರಿಪ್ಪ ಮೂರ್ನಾಲ್ಕು ಲೇಟ್ ಮಾಡಾಕತ್ತಿ, ಹಿಂಗ್ ಮಾಡಿದ್ರೆ ಹೆಂಗ್ರಿ ಸಾಲಿ ಕಳ್ಸ ಹುಡುಗರ್ಗೆ? ನೀವು ನೀವು ಬರ್ರಿ ಸ್ವಲ್ಪ ಸಾಲಿಗೆ, ಹಿಂದಾಶನ ಹೇಳ್ತೀನಿ ಎಲ್ಲ ನಿಮ್ಗೆ ತಿಳಿಸಿ. ಮತ್ತೆ ಆ ಹುಡುಗರ್ಗೆ ಹೇಳ್ರಿ, ಅವ್ರ ಪ- ಪಾಲಕರ ಮನ್ಯಾಗ ಹೇಳ ಅಂತ ಹೇಳ್ರಿ.
ಅಪ್ಪ ಅಪ್ಪ, ಅವ ಸಾಲಿ ಕರ್ಕೊಂಡ್ರ ಹೊಳ್ಳಿ ಕಳಿಸಿದ್ರ.
ಏನ್ ಮಾಡಿದ್ರಿ ನೀವು?
ನಾ ಒಂದ್ ಲೇಟ್ ಆಗೋದಕ್ಕೆ ಹೊಳ್ಳಿ ಕಳಿಸಿದ್ರ ಅವ್ರು.
ಹೌದನ?
ಹಾ, ಕರ್ಕೊಂಬರ್ಬೇಕಂದ್ ನೀನು ಬಾ.
ಬಂದ್ ತಡಿ ನಾನು. ಹೌದಾ? ಹ್ಮ್, ನಡ್ರಿ ನಡ್ರಿ, ಬರ್ತಾನ ನಡ್ರಿ.
ಬಾ.
ಹೊಡಿತಾನ ಮತ್ ಬೈತಾನ ನೋಡ್ರಿ ಅವ.
ಹೌದಾ?
ಹೊರ ಹಾಕ ನೋಡ್ರಿ, ಲೇಟ್ ಆಗ.
ಬಾ ಆಯ್ತು ಬಾ, ಮಾಸ್ತರ್ ಐತ್ ಬಾ.
ಬರ್ರಿ, ಏನಂದ ನಾವು ಮಾಸ್ತರ್ ಏನಂದ ನಿಮಗ?
ಹೊಡ್ಯಾತಾನ್ರಿ, ಮತ್ ಬೈತಾನ್ ನೋಡ್ರಿ ಅವ.
ಹೌದ್ರ?
ಹಾ ರೀ, ಮತ್ ನಮಗ ಹೊರಗ್ ಹಾಕ್ಯಾನ್ರಿ ಬೈದು.
ಲೇಟ್ ಆತ್ ಹುಡುಗರು ಹೊಡೆ ಅಂತನ್ರಿ ಹಂಗ.
ಐತ್ ತಡಿ, ಹಂಗೈತಿ. ಏ ಸರ, ನಮ್ಮ ಹುಡುಗರಿಗೆ ಹೊಡೆದ್ ಬಡದ್ ಮಾಡಾತಿರಿ ಅಂತಲ್ರಿ, ಅದಕ್ಕ
ಏ ಮೂರ್ನಾಲ್ಕು ಸಾಲಿ ಹುಡುಗರು ಬರೋಲ್ರಿ ಕರೆಕ್ಟ್ ಆಗ್ಯಾವ್ರ.
ಈಗಾರ ಗುಂಡ ಆಡಾತಿದ್ರ ಹೊಡೆದ್ ಕಳ್ಸನ್ರಿ ಅವಂಗ.
ಎಲ್ಲಿ ಬಂದಿಲ್ರಿ ಕೇ ಹುಡುಗ ಕೌಸನ್ ಕೇಳ್ರಿ ಮೊದ್ಲಲ್ಲಿ. ಆ ಹುಡುಗಿನ ಪಾಪ ಲಘು ಬರ್ತಾಳ ದಿನ ಬರಕ್ಕೆ.
ಹೌದ್ರಿ?
ಆದ್ರೆ ಕೇಳ್ರಿ ಹುಡುಗಿನ ಯಾರು ಹುಡುಗಿರಿ.
ಒಂದ್ ಸ್ವಲ್ಪ ಬುದ್ಧಿ ಮಾತ್ ನೀವ ಹೇಳಿ ಕರ್ಕೋಬೇಕ್ರಿ.
ಏ ಎಷ್ಟ್ ಸಲ ತಿಳಕತ್ತಿ ನಿಮ್ ಹುಡುಗದನ್ರಿ ಯಾರು ಬಸ್ಯಾ ಬರೀ ಲೇಟಾಗ ಬರ್ತಾನ್ರಿ. ಆ ಹುಡುಗರು ಹಾ ಮಾಡಕತ್ತಾನವ.
ನಾವ್ ಒಂದ್ ಲೇಟ್ ಆಗಿ ಒಂದ್ ಲೇಟ್ ಆಗಿ ಬಂದ್ರು ಹೊಳ ಕಳಿಸ್ತಾರಪ್ಪ.
ಏ ಆ ಹುಡುಗರು ಲೇಟ್ ಮಾಡತ್ತಾರ್ರಿ ಮತ್ತವ.
ಹ್ಮ್ ಒಂದ್ ಸ್ವಲ್ಪ ಮನ್ಯಾಗ ಹಾರೆ ಪಾರೆ ಇರ್ತಾವ್ರಿ, ಒಂದ್ ಸ್ವಲ್ಪ ಲೇಟ್ ಆಗಿ ಬರ್ತಾವ.
ಬಾರಿ ಅಂದ್ರೆ ಸಾಲಿ ಯಾರು ಕಲ್ಸ್ಬೇಕ್ರಿ? ಸಾಲಿಗೆ ಹಚ್ಚಾಕ ಹೋಗ್ಬಿಡ್ರಿ ಹಂಗಾದ್ರ ನೀವು.
ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ ಸರ.
ಏ ಹೆಚ್ಚಿಗೆ ಮಾತ್ರ ಹೋಗ್ಬಿಟ್ಟು ತಡ್ರಿ, ಪೊಲೀಸ್ ಫೋನ್ ತಡಿ ನಿಮ್ಗೆ ಒಂದೇ ಮಿನಿಟ್.
ಹಚ್ ಹಚ್ ಯಾರ್ ಹಚ್ತೀರಿ ಹಚ್.
ಹಸ್ ಅಂತದ್ರಿ ಹಸ್ ಅಂತದ್ರಿ ಹಸ್ ಹಸ್ ಅಂತದ್ರಿ ಹಸ್ ಅಂತದ್ರಿ ಹಸ್ ಅಂತದ್ರಿ ಹಸ್.
ಏ ನಮ್ಮ ಊರಾರ್ ಮಂದಿ ಕರ್ಕೊಂಡ್ ಹೋಗಿ ಎಲ್ಲಾರ್ನ ಹಚ್.
ಹಲೋ ಸರ್, ಇಲ್ಲೇ ಹುಡುಗರ ಪಾಲಕರ್ ಕರ್ಕೊಂಡ್ ಬಂದಾರ ಮನ್ಯಾಗ ಮನ್ಯಾನಾರ್ಗೆ ಅವ್ರು ಲೇಟ್ ಬರ್ತಾರ ಹುಡುಗರ್ರಿ, ಸ್ವಲ್ಪ ಬರ್ರಿ ಅಂದ್ರಿ ಇಲ್ಲಿ. ಆಯ್ತು
ಏನಾತ್ ಪೊಲೀಸರು ಕರೆಸ್ತೇನ, ನಾವು ಹಿರಿಯಾರ್ ಕರೆಸ್ತೇವ ನೋಡ. ಏನಾತ?
ಏ ಇಲ್ಲ ಸರ್, ಹಾಸ್ಟೆಲ್ ಫೋನ್ ಬರ್ತಾರ ಸರ್.
ಹಚ್ರಿ ಪಟ್ನ ಹಚ್ರಿ.
ಆತ್ರಿ.
ಹಲೋ ಸರ್, ಏನ್ರಿ ಸರ್ ಬರಂಗಂದ್ರ ಒಮ್ಮಕ್ಳು ಹೆಂಗ್ರಿ ನೀವು ಹಿಂಗ್ ಮಾಡಿದ್ರ? ಆಯ್ತು ತೋರಿ ಸರ್.
ಏನಾತ?
ಏನಾತ ಸರ?
ಆತ
ಏ ಜಲ್ದಿ ಕರ್ಸ.
ಏ ಸರ್ ರೆಸ್ಪೆಕ್ಟ್ ಕೊಡು. ರೂಪನಾರ ಇಲ್ಲಿ ತೋರ್ ಕಾಪಾಡ್ತಿಲ್ಲ ಒಳಗೆ ಕರ್ಕೊಂಡು ಹುಡುಗರು ನಾ ಫೋನ್
ಹಿಂಗ್ ಹೆದರ್ಕಿರಿ ನಾವ್ ಸರ್ ಅಂತ ಮರ್ಯಾದೆ ಕೊಡಾತನ್ರಿ ಸರ ನಿಮ್ಗ.
ಹೌದು. ಹಾ ಅಲ್ಲಿ ಅಲ್ಲಿ ಕುಡ್ರಿ ಅಂತ ಹುಡುಗರು ಕುಂಡ್ರಿ ನಡ್ರಿಪ್ಪ ಒಳಗದು.
ಏ ಕುಂದ್ರಿಪ್ಪ, ಚಂದ ಸಾಲಿ ಕಲ್ರಿ. ಆ ಏನ್ರ ಅಂದ್ರ ಹೇಳ್ರಿ, ಬರ್ತಾನ ವಾಪಸ್.
ಹಾ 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 ಹಾ
ಹಾ ಹಾಕಂತನ.
ಇನ್ನೇ ವರ್ಕ್ ಮಾಡ್ಕೊಂಡ್ ಬಂದ್ರಪ್ಪ ಎಲ್ಲಾರು.
ಮಾಡ್ಕೊಂಡ್ ಬಂದೇವ್ರಿ.
ಗಂಗಾ ಬಾಯಲ್ಲಿ ಹೋಮ್ವರ್ಕ್ ತೋರ್ಸ್ ನೀನ್ ಏನ್ ಮಾಡ್ಕೊಂಡ್ ಬಂದಿ? ಕೌಸು ಬಾರೋ ನೋಡು ನಿನ್ ಹೋಮ್ವರ್ಕ್
ಅಯ್ಯೋ, ನಾ ಬುಕ್ಕ ತಂದಿಲ್ಲಿ.
ಕುಡ್ರಿ ನಡಿ ಬಂದೆ. ನಡಿ ಇವ್ರು ಮೂರು ಮಂದಿ ಮಕ್ಕಳನ್ನ ಬೈಸಾರ ಇವ್ರು ಯಾವಸ್ ಕೇಳ್ತಾರೆ ಮೊದ್ಲು ಹೋಮ್ವರ್ಕ್ ಇವ್ರ.
ಅಯ್ಯೋ, ನಾ ಬುಕ್ಕ
ಬಸ್ ಹೇಳಪ್ಪ.
ಸರ ನಮ್ದು ಅವ ತೊಗೊಂಡಾನ್ರಿ, ರಾತ್ರಿ ಎಲ್ಲ ಕುಂತ ಬರ್ತಾನ ಸರ, ಅವ ತೊಗೊಂಡಾನ.
ಏ ಅವಂಗ ಬಸ್ ಅವಂಗ ಬಸ್.
ಸರ, ನಾನು ಬರ್ದಿದ್ನರಿ, ಇಬ್ರು ತಗೊಂಡ್
ನಿನ್ ಬುಕ್ ಎಲ್ಲ ಐತ್ ಮೊದ್ಲು, ನಿನ್ ಬುಕ್ ಇಲ್ಲ ಐತ್ ಮೊದ್ಲು. ಯಾಕೆ ತಂದಿಲ್ಲ?
ಮನ್ಯಾಗ ಬಿಟ್ಟು ಬಂದನ್ರಿ.
ತಗೋ ಬುಕ್ ತಗೊಂಡೋಗಿ. ಹೋಗ್ ಬುಕ್ ತಗೋ ಮೊದ್ಲು. ಹೊರ ನಡಿ, ಹೊರಗೆ ನಡಿ ಮೊದ್ಲು.
ಇಲ್ರಿ ಬುಕ್ ಇಲ್ರಿ ಸರ, ಇಲ್ರಿ.
ಇಲ್ಲ ಬುಕ್ ತಗೋ ಮೊದ್ಲು ಹೇಳ್ತಾನೆ. ಇಲ್ಲ ಇಲ್ಲ ಬುಕ್ ತಗೊಂಬರ ಮೊದ್ಲು ನೀನು.
ಅಯ್ಯೋ, ಏ ಹೇಳ ನೀನು ಲೇ, ನನ್ ಬುಕ್ ತಗೊಂಡೋಗಿ ಇಲ್ಲ
ಅವನೇ ಬುಕ್ ತೊಗೊಂಡಿದಿ ಮತ್ತೆ ಹೇಳ್ತಾನಲ್ಲ ನಿನಗೆ.
ನಾ ತೊಗೊಂಡ್ರಿ ಸರ, ಅವ ತೊಗೊಂಡ್ರಿ ನಂದ.
ಏ ಬುಕ್ ನಿಂದು ಕೇಳೋಂಗ ನೀನ್ ಕೇಳ ಹೇಳೋಂಗ.
ಸರ. ಇವನ ತೊಗೊಂಡನ್ರಿ. ನಾ ಇಸ್ಕೊಂಡಿನಿ. ಏ ಬುಕ್ ಎಲ್ಲಿ ಇಟ್ಟಿಲ್ಲ ನಂದು?
ಏ ನೀನ ತೊಗೊಂಡು ರಾತ್ರಿ ಸರ ಸುಳ್ಳು
ಏ ನಂದು
ನೀ ಇಬ್ರು ಹೊರಗೆ ಬರ್ರಿ,
ಹೇಳತ್ತಾನ್ರಿ.
ಸರ, ಸುಳ್ಳು ಹೇಳತ್ತ ನೋಡ್ರಿ
ನೀ ಇಬ್ರು ಹೊರಗೆ ಬರ್ರಿ ಮೊದ್ಲು ಹೇಳ್ತಾನೆ.
ಏ ನಾ ತೊಗೊಂಡಿಲ್ರಿ ಸರ.
ಹೊರಗೆ ಬಾಯ್ತಾನೆ, ಹೊರಗೆ ಬಾಯ್ತಾನೆ ಮೊದ್ಲು.
ಸರ.
ಸರ ಸುಳ್ಳು ಹೇಳತ್ತಾನ್ರಿ
ಹೊರಗೆ ಬಾ ಇಬ್ರು ಬಾಯ್ತಾನೆ. ಮಾಡ್ತೀರ ಮಕ್ಳು ಬಾಗಿಂದ್ರೆ ಹೇಳ್ತಾನೆ ಮೂರು ಮಂದಿಗೂ.
ಸರ, ಬ್ಯಾಡ್ ತೋರಿ.
ಇಲ್ಲ ಬಾಗಿಂದ್ರೆ ಹೇಳ್ತಾನೆ, ಏನು ಮಾಡ್ತಾನೆ ಬಾಗಿಂದ್ರೆ ಹೇಳ್ತಾನೆ ಮೊದ್ಲು.
ಸರ. ಇನ್ನ ಮಾಡಂಗಿಲ್ಲ, ನಾ ಮಾಡ್ಕೊಂಡ್
ಪಾಠ ಅಷ್ಟ್ರು ಒಂದೇ ಪಾಠ ನಿನ್ನೆ ಐತೆ ಅರ್ಧ ಆಗತ್ತಲ್ಲ.
ಹ್ಞೂ ಸರ.
ಹೇಳ್ತಾನೆ ಮೂರು ಮಂದಿ ಕೌಸು ಬುಕ್ ನಿಂದ.
ಏ ಬಾಡೆ ಸುಮ್ ಕುಂದ್ರಲ್ಲ. ಸರ ಸರ ರೀ ಕಲ್ಲು ಹೇಗತ್ತಾರ ನೋಡಿ ಸರ್ ಇವ್ರಿಬ್ರು.
ಏನೋ ಕೋಸು
ಸರ ನಾವೇನ್ ಮಾಡಿಲ್ಲ.
ಸುಮ್ಮನೆ ಸಾಕು, ಇನ್ನೊಮ್ಮೆ ಕುಡ್ರಿ, ಇನ್ನೊಮ್ಮೆ ಬಿಟ್ಟು ಕುಡ್ರಿ, ತಾಗತ್ತೇನೆ ಕುಡ್ರಿ, ತಾತ ಕೊಡ್ರಿ ಎಲ್ಲಾರಲ್ಲಿ.
ನೋಡ, ನಾ ಕಾಡಿಸ್ತೇನೆ.
ಹುಚ್ಚಬಾಡೆ ಯಾಕಲ?
ಏ ಕೊಳ್ಳತ್ತಲ್ಲ ಪಾಟ್ಲ ಅಂದೆ, ಸುಮ್ ಕುಂದ್ರೆ ಸುಮ್ಮನೆ.
ಏ ಹುಚ್ಚಬಾಡೆ ಸುಮ್ ಕುಂದ್ರಲ್ಲ.
ಅವ
ಏ ಯಾಕೆ ಬಿಡತ್ತೀವ ಕೋಸು?
ಸರ ಇವ್ರು ಮೂರು ಮಂದಿ ಕಾಡ್ಸಕತ್ತಾರ್ರಿ.
ಯಾರವ್ರು ಯಾರವ್ರು? ಏ ಎದ್ದೇಳ ನೀ, ಎದ್ದೇಳ ನೀ.
ಫೋನ್ ಬಂತ ಸರ್ ಹಚ್ಚಾರಲ್ಲ. ಹಲೋ ಸರ್, ಕಾರ್ದಾನ್ ಮಾಡತ್ತಾರ್ರಿ? ಹಾಂ ಬಂದ್ ತಡ್ರಿ, ಬಂದ್ ಬಂದ್ ಬಂದೆ ಬಂದೆ ಬಂದೆ. ಕಾರ್ದಾನ್ ಮಾಡತ್ತಾರಪ್ಪ, ತಡಿಪ್ಪ ಸರ್ ಕಡೆ ಹೋಗಿ ಇನ್ನೊಬ್ರು.
ಬರ್ರಿ
ಪಾ ಬಂದ್ಯಾ?
ಸರ ಫೋನ್ ಹಚ್ಚಿದ್ರಲ್ರಿ?
ಶಂಕರ್ ಬಣ್ಣಾರ, ಈ ಬರ್ರಿ ಪಾಗ ಹುಡುಗರು ಕಣಾತ್ರ ಮತ್ರಿ. ಆಗಲೇ ಹೇಳಿದ್ರಿ ನಾ ನಿಮ್ಮ ಹುಡುಗರು ಮತ್ತೆ ಹಂಗ ಮಾಡ್ತಾರ ನೋಡ್ರಿ. ಅವ್ರು ಹೇಳೋ ಸ್ವಲ್ಪ ಹೇಳಿ ತಿಳಿಸಿ ನೀವು ಅವ್ರಿಗೆ.
ಆಗ ಬೆಳಿಗ್ಗೆರ ಗುಂಡಾಡತ್ತಾರ್ರಿ, ಕಳಿಸ ನಿಮ್ಮ ಮಕ್ಳು ಕಾರ್ದಾನ್ ಮಾಡತ್ತಾರಲ್ರಿ.
ಅಲ್ರಿ, ಬೆಳಗ್ಗೆ ನೀವು ಮಾತಾಡಿದ್ರಿ, ನಾವು ಮಾತ್ರ ಕೇಳಿದ್ರೆ ಹೆಂಗ್ ಮಾಡ್ತಾರ ಉಲ್ಟಾ. ನೀವು ಹೇಳ್ರಿ ಹುಡುಗರು ಇಲ್ಲ ನೋಡಿ ಹುಡುಗರು.
ಏ ಆಯ್ತು, ಏ ನೀ ಬಾಲೆ ಏನಂದಿ ನನಗೆ ಬೈಬೇಕೆ? ಏ ಎಂತ ದೋಸ್ತಿ ಮಾಡ್ತೀರಿ ಯಾವ ನೀನ?
ಯಪ್ಪ ಇಲ್ಪ ಇಲ್ತಪ್ಪ ಇಲ್ಲ.
ಶಾಲಿ ಕಲಿಯ ಅಂದ್ರ ಅನ್ನಕ್ಕೆ
ಅವ ಒಬ್ದ ಅವನ ಹಂಗ ಮಾಡ್ತಂಪ.
ಆ ಹುಡುಗಿ ಕಾಡಾಡ್ಸತ್ತಾರ ಅಂತ ಎದಕ್ಕೆ ಕಾಡಾಡ್ತೀರಿ ಪಾಪ?
ಇಲ್ಲ ಆಕೆ ಕಾರ್ಸಪ್ಪ, ಅವ ಕಾರ್ಸಂದ ಅವ.
ಜುಟ್ಲ ಜಗಾತಾರ್ರಿ, ಜುಟ್ಲ ಜಗಾತಾರ ನನ್ನ ಮ್ಯಾ.
ಯಾರು? ಏ ಬಾಲಿಲ್ಲಿ ಹುಡುಗಿ ಕಡೆ ಹುಡುಗಿಯಾರ ಕಾಡಾಡ್ತಾರ್ರಿ.
ಯಾರು ಸುರ ಅವ್ರಿ?
ಯಾರವ?
ಅಲ್ಲ, ಇವ್ನ್ ಕಾಸಾತಾರ ನೋಡ್ರಿ ಇಬ್ರು.
ಅವನಪ್ಪ ಅವನ ಅವನಪ್ಪ ಅವನ ಕಳ್ಸ್ಯಾನ.
ನಿಮ್ಮ ಕಾಸಾತಾರ, ಜುಟ್ಲ ಜಗಾತಾರ ನೋಡ್ರಿ ಈಕಿನ್ ಪಾಪ.
ಅವನರಿ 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 ನಾವಲ್ರಿ, ಅವನರಿ.
ಹಂಗಲ್ಲದಕ್ಕ ಏ ಸುಮ್ರೆ ಹಂಗಲ್ ಕಾಡಾಡ್ಸ ತೋರ್ಸ ನೋಡಿಲ್ಲ.
ಏ ಹುಡುಗಿ ಓಯ್,
ಏ ಮುದಿ ಬಾಡೆ ಮುದುಕಾಗಿಲ್ಲ ನನಗ ಕಾಡಿಸ್ತೀಯ ತಗೋ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಏ ಕೌಶಿ ನಮ್ಮ ಅಪ್ಪಗ ಹೊಡಿತಲ್ಲ.
ನಿಮ್ಮ ಅಪ್ಪ ಮುದುಬಾಡೆ ಇದ್ದಂಗ ಅದ ನನಗ ಕಾಡಿಸ್ತಾನ ನೋಡ.
ಏ ಏನ್ರಿ ನೀವು ಹುಡುಗರು ಹಂಗಾದ್ರಿ, ನಿಮ್ಮ ಮಕ್ಕಳು ಹೆಂಗಾದ್ರಿ, ನೀವು ಹಿಂಗ್ ಮಾಡಿದ್ರೆ ಹೆಂಗ್ರಿ?
ಏ ಇಲ್ ತೋರಿ, ನಮ್ಮ ಹುಡುಗ್ಯಾರ ನೋಡಿದ್ರ ಹಂಗರಿ.
ಏ ಬರ್ರಿ, ಹೋಗ್ಬರ್ರಿ, ಹೊರ ಹೋಗ್ಬರ್ರಿ, ಮೊದ್ಲು ಹೊರ ಹೋಗ್ಬರ್ರಿ ನೀವು. ಹುಡುಗರ್ಸ್ ನೋಡ್ರಿ, ಹೊರ ಬರ್ರಿ.
ಏ ಸರ ಆಕೇನ್ರಿ ಕೌಶಿ?
ನೀವರಿ ದೊಡ್ಡವ್ರಿಗೆ ಹೊಡಿತಾಳ ಗೊತ್ತಾಗತ್ತಿಲ್ರಿ ಆಕಿಗೆ.
ಏ ಹಂಗ ಹೊಡಿಬಾರ್ದ.
ಏ ಇಲ್ಲ ಇಲ್ರಿ ಸರ, ತಪ್ಪ.
ಏ ನನಗ ಕಾಡಿಸ್ತಾರ ಬಡೆಗಳು.
ಏ ಇಲ್ರಿ ಸರ್, ಪಾಠ ಹೇಳ್ರಿ ನಮ್ಮ ಹುಡುಗರು. ಏ ಸಾರಿ ತೋರಿ, ಏ ಕುಂದ್ರಿ, ಸಾರಿ ತಪ್ಪ.
ಇಲ್ಲಿ ಹೊರಗ್ ಬರ್ರಿ ಅವ್ರು. ಇಲ್ಲಿ ತೋರ ಅವ್ರು ಕುಂಡತೀನಿ, ಹೊರಗ್ ಬರ್ರಿ ಹೇಳ್ತಾರೆ ಮೊದ್ಲು.
ಇಲ್ಲಿ ಕುಂದ್ರಿ ಹೇಳ್ತಾನೆ.
ಏ ಸರ ಇಲ್ ತೋರಿ ಸರ.
ಏ ಕುಂದ್ರಿ ಸರ್, ಪಾಠ ಹೇಳ್ತಾರ ಕರೆಕ್ಟ್. ಈ ಕರೆಕ್ಟ್ ಪಾಠ ಮಾಡಿ ಹುಡುಗ್ಯಾರ ಕಾಡಾಡ್ಸೋದು.
ಏ ಬಾಡೆ ಯಾಕಲ?
ಏ ಪಾ ಬಿಡಪ್ಪ.
ಏ ಮುದು.
ಪಾಠ ಹೇಳ್ರಿ. ಏ ಚಂದ.
ನೀವು ಹೋಪ.
ನೀವು ಎಲ್ಲಾರು ಬುಕ್ ತೆಗೀರಿಪ್ಪ.
ಸರ
ತರ್ನಾರಿ ಸರ್.
ತೆಗಿ, ನೀನು ಬುಕ್ ತೆಗಿ.
ಪಾಠ ಹೇಳ್ರಿ ಸರ, ನಿನ್ನಿದ ಅರ್ಧ ಆಗಿತ್ತಲ್ರಿ.
ಹಾ, ಅದೇ ಹೇಳ್ತಾವ ನೋಡ.
ಹಾ ರೀ,
ಹಾ, ಅಖಂಡ ಕರ್ನಾಟಕ.
ಹಾ ಹೇಳ್ರಿ ಸರ.
ಹಾ ಹಾ ನೋಡ್ರಿ ಅಂದ್ರೆ ನೀ ಏನ್ ಅಣ್ಣಾರ ನೀವು ಕಟ್ತೀರಿ ಬುಕ್ ಪಾಠ ನೀವೇ ಹೇಳ್ತೀರಿ, ಹೇಳ್ಬಿಡ್ರಿ ನೀವೇ ಪಾಠ ನಿಮ್ತು ಹೇಳ್ಬಿಡ್ರಿ ನೀವ.
ಇಲ್ರಿ, ಕಾಲು ಸಾತಿದ್ದು, ಕಾಲು ಸಾತಿದ್ದು ರೀ.
ಏ ಹೆಂಗ್ರಿ ನಾವು ಕುಡ್ರಿ ಬಂದಿತ್ತು ದಿವಸನಾಗ. ಎದ್ ಬರ್ರಿ, ಎದ್ ಬರ್ರಿ, ಹೊರಗೆ ಎದ್ದು
ಯಪ್ಪ ಹೋಗಿಲ್ಲ ಇನ್ನು ನೀ?
ಇಲ್ಲ, ಕಾಲು ಸಾತಿದ್ದು ಮಗ.
ಏ ಹೋಪ, ಪಾಠ ಮಾಡೋರ್ ಬ್ಯಾಡವ್ರ.
ಎದ್ ಬರ್ರಿ, ಎದ್ ಹೊರಗೆ ಎದ್ ಬರ್ರಿ ಈ ಕಡೆ, ಎದ್ ಬರ್ರಿ ಈ ಕಡೆ. ಏನ್ ಪಾಠ ಮಾಡಿ ನಿಮ್ಗೆ ಕೆಲಸ ಮಾಡಿ ನಡ್ರಿ ಹೊರಗೆ.
ಮತ್ ಪಾಠ ಅರ್ಧ
ಮಕ್ಕನ್ ತಡ್ರಿ, ಹಂಗ್ಯಾಕ್
ಏ ಹೊರ ನಡ್ರಿ,
ಆಗತ್ರಿ ನಮ್ದ.
ಮಾಡ್ತೀರಿ?
ಏ ಹೊರ ನಡ್ರಿ. ನೀನ್ ಹಿಂಗ ಮಕ್ಕಳು ಹಿಂಗ ಹೆಂಗ್ ಪಾಠ ಮಾಡೋದು ಮುಂದೆಲ್ಲ ನಾ ಈಗ ಹೊರ ನಡ್ರಿ, ಹೊರ ನಡ್ರಿ, ನಾ ಪಾಠ ಮಾಡ್ತೇನೆ ಹುಡುಗರು ಇಲ್ಲಿ.
ಏ ಇಲ್ ಸರ್, ಇಲ್ ತಡ್ರಿ, ಚಂದ ಕಲಿಪ್ಪ.
ನಡ್ರಪ್ಪ, ಈಗ ಆಗಲ್ ಪಾಠ ಅಲ್ಲ, ನಾಳೆ S S L C exam ಹತ್ರ ಒಂದು ಕ್ವಶನ್ ಕೇಳ್ತೇನೆ, ಹೇಳ್ತೀರಾ?
ಹಾ
ಎರಡ್ ಸಾವಿರ ಇಪ್ಪತ್ತೈದನೇ ಪ್ರಧಾನ ಮಂತ್ರಿ ಯಾರು?
ಬೇಕಲ್ಲಿಪ್ರಿ
ಏ ಯಾಕೆ ಕಲ್ತೀರಪ್ಪ ತಡಿ ಗೊತ್ತಂಗಿಲ್ಲ.
ಸುಮಿರ್ಲಿ.
ಕಳ್ಸ್ರ ಮಗ ನಮ್ಮ ಬೈಲಿ ಹುಷಾರ್ ಇಟ್ಕೊರಿ ಅವ್ನ ಮತ್ತೆ.
ಏ ಸುಮ್ಕೊಂಡ್ರಿ, ಪಾಠ ಮಾಡ್ತೇನೆ ಇಲ್ಲಿ. ನಾ ಈಗ ಟೈಮ್ ಆತ, ನಾಳೆ ಎಕ್ಸಾಮ್ ಅದಾವೆಲ್ಲ ರೆಡಿ ಆಗಿ ಬರ್ರಿಪ್ಪ.
ಹ್ಞೂ ಸರ್.
ಹೋಗಿ ಸಾಲಿ ಬಿಟ್ಟು ಹೋಗ್ರಿ, ಈಗ ಟೈಮ್ ಆತ.
ಬರ್ಲಿ.
ಸರ ಹೋಗ್ ಬರ್ತಾರಿ.
ನಾವು
Few inches later.
Sir ಎಲ್ಲಿ ಕುಂದ್ರದ್ರಿ?
ಬಂದ್ರಿ ಅಪ್ಪ?
ಹಾ ಸರ್, ಬಂದಿರಿ.
ಸರ ಎಲ್ಲಿ ಕುಂದ್ರದ್ರಿ?
ತಡ್ರಿ, ಈಗ ಹಾಜರಿ ಸಂಖ್ಯೆ ಸನಿ ಕುಡ್ರಿ ಎಲ್ಲಾರು.
ಹಾ ಸರ್.
ಹ್ಞೂ ಸರ್.
ಹಾ ತಡ್ರಿ, ಕುಂದ್ರಿ.
ಹಾ ಸರ್.
ಅಲ್ಲಿಂದ್ರ ಎಲ್ಲ ಸೈಡ್ ಲೈನ್ ಕುಂದ್ರಿ.
ಸರ್ ಲೈನ್
ಕೌಸು ಫಸ್ಟ್ ಬನ್ನಿ. ಮತ್ತೆ ಇಲ್ವಾ ಯಾರೇ? ಎಲ್ಲಪ್ಪ ಇಲ್ವಾ? ರಾಮ್ಯ ಇಲ್ವಾ? ಶಂಕ ಇಲ್ವಾ? ಪಿಂಟಿ ಹಾಕೋಣ. ಸರಿ, ಒಟ್ಟು ಒಂದು ಪೇಪರ್ ಕೊಟ್ಟೆ ಬರ್ರಿ. ನೋಡ್ರಿಪ್ಪ, ಟೈಮ್ ಆತ, ಪೇಪರ್ ಕೊಡ್ತಾ ನೋಡ್ರಿ.
ಸರ್ ಕೊಡ್ರಿ, ನಮಗೊಂದು ಕೊಡ್ರಿ ಇಲ್ಲ ಸರ್ ಪಟ್ನ.
ನೋಡ್ರಿ. ಏ ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಆಯ್ತು. ಟೈಮ್ ತಗೋ, ಪೇಪರ್ ತಗೊಂಬ.
ಸರ್, ಇನ್ನೊಂದ್ ಸ್ವಲ್ಪ ಐತೆ.
ಏ ತಗೋ, ಟೈಮ್ ಟೈಮ್ ಆಗ್ತದೆ. ಹಲೋ ರನ್ನಾರ, ಟೆಂತ್ ಹುಡುಗರು ರಿಸಲ್ಟ್ ಬಂದವ, ಬಂದ್ ನೋಡ್ಕೊಂಡು ಹೋಗ್ರಿ ಸ್ವಲ್ಪ. ಹಾಂ ಆಯ್ತು ತೋರಿ, ಬರ್ರಿ ಬರ್ರಿ. ಇಲ್ಲ ರೀ, ಆಯ್ತು. ಹಲೋ ಶಂಕರಪ್ಪನಾರ, ನಿಮ್ಮ ಬಸ್ಯಾಂಗ ಕರ್ಕೊಂಬರ್ರಿ, ರಿಸಲ್ಟ್ ಬಂದ ದೊಡ್ಡ ಕರ್ಕೊಂಡು ನೋಡಿ ಬರ್ರಿ ನಮ್ದು. ಆಯ್ತು ತೋರಿ ಬರ್ರಿ. ಹಲೋ ರಕ್ಕಾರ, ನಿಮ್ಮ ಕೌಸನ್ ಕರ್ಕೊಂಬರ್ರಿ, ರಿಸಲ್ಟ್ ಬಂದೈತೆ ನೋಡ್ರಿ. ಹಾಂ ಆಯ್ತು ಬರ್ರಿ, ಕರ್ಕೊಂಬರ್ರಿ ಲಘುನ ಬರ್ರಿ.
ರಿಸಲ್ಟ್ ಏನಾಗೈತೆ ಏನೈತೆ? ಏ ಯಾಕೆ ಯಾಕೆ ಅಂತಿ?
ಏ ತೊಂಬತ್ತೆಂಟು ಬಿದ್ದಾವ ನೋಡಲ್ಲಿ.
ಏನ್ಲೇ ಆಕಿ ತೊಂಬತ್ತೆಂಟು ಬಿದ್ದ
ಸಾಕ.
ಏನದೇಪ್ಪ ಹೆಸರು?
ಹಾ, ನಾನು
ನೋಡ್ರಿ ಓಪ.
ಏ ಅಣ್ಣ, ಗಂಗ್ಯಾಗ ಫೇಲ್ ಆಗೈತಿ.
ಏ ಹೇಳ, ಏನ್ ಲೇಡಿ ಫೇಲ್ ಆಗ್ಬಿಟ್ಟೆ ಲೇಪಾಳ. ಹಾ ಹೋಲ್ ಬಿಡ, ಇನ್ನೊಂದ್ ಎರಡು ಎಮ್ಮಿ ಕೊಡಸ್ತಾರೆ ಸಾಕ ತಗೋತಿ.
ಓದ್ಕೋ ಅಂದ್ರ ಓದ್ಕೊಂಡಿಲ್ಲ ಅವ. ಯಪ್ಪ, ಪಾಸ್ ಆಗ್ಯಾನ.
ಪಾಸ್ ಆದ್ಯಾ?
ಹಾ,
ಹ್ಮ್, ಬಾ. ನಂಗೆ ಗೊತ್ತಿತ್ತು ನೀ ಪಾಸ್ ಆಗಿದ್ ಅಂತೇಳಿ.
ಫೋನ್ ಕೊಡಸ ಮತ್ತೆ.
ಹಾ, ನೀ ಪಾಸ್ ಆಗಿದ್ ನಂಗೆ ಗೊತ್ತಿತ್ತು ತಗೋ. ಅದಕ್ಕಂತ ಹೊಸ ಫೋನ್ ತೊಂಬಂತ ನಿನಗದ. ಫ್ರೀ ಫೈರ್ ಆಡ ಅಪ್ಪ ಇದ್ರಾಗ. ಚಲೋ ಐತಿಲ್ಲ ಅದ? ಬ್ಯಾರೆ ಸಾಂಗ್ ಹಚ್ಚ.
ಈಗ
ಹಾ, ಇದ್ರ ಫ್ರೀ ಫೈರ್ ಎಲ್ಲ ಆಡ್ತಾರ, ಪಬ್ಜಿನೂ ಆಡ್ತಾರ. ಸಾಂಗ್ ನೋಡ್ರ ಇಂತ ಸಾಂಗ್ ಬರ್ತಾವ. ಹಾಡಚ್ಚ, ಚಲೋ ಅದ. ಮತ್ ಬ್ಯಾರೆದ್ ಹಚ್ಚಿ. ಅಯ್ಯ ಹೌದ, ಚಲೋ ಐತ್ ಮೋ ನೋಡು ಫೋನ್. ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟನ ಅದಕ್ಕ. ಬಿಸಿಲಾಗ ಮುಚ್ಚ ಸಾಕ. ಅಲ್ಲಿ ಮನಿಗ್ ಹೋಗಿ ನೋಡಂತ ತೆಗೆದಿಟ್ಕೋ. ಯಾರು ಕೇಳಿದ್ರು ಕೊಡಾಕ್ ಹೋಗ್ಬೇಡ. ನಿಮ್ ಹುಡುಗರು ಅದಾರಲ್ಲ ಅವ್ರು, ಕಾಡ್ ಅದಾರ ಅವ್ರ. ಹ್ಮ್, ಕೊಡಾಕೋ. ಬಾ, ಮನಿಗ್ ಹೋಗ್ ಬಾ ಬಾ.